Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ನಾನಿವಾಗ ರೈಲ್ವೆ ಸ್ಟೇಷನಲ್ಲಿದ್ದೀನಿ. ಕಾರಣ ಫ್ರೆಂಡ್ಸ್ ಮೀಟಪ್. ನನ್ನ ಬೆಸ್ಟ್ ಫ್ರೆಂಡ್ ಮೀಟ್ ಮಾಡಲಿಕ್ಕೆ ಮಹಾರಾಷ್ಟ್ರ ಹೋಗ್ತಾ ಇದ್ದೀವಿ. ನಾನು, ಇನ್ನೊಬ್ಬ ಫ್ರೆಂಡ್. ಅವಳು ಹತ್ತಾ ಇರೋದು ಹುಬ್ಳಿಯಲ್ಲಿ, ನಾನು ದಾವಣಗೆರೆ. ಈಗ ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ಗೆ ಹೋಗ್ತಾ ಇದ್ದೀವಿ. ನಾನಿಲ್ಲಿ ದಾವಣಗೆರೆಯಲ್ಲಿ ಬೋರ್ಡ್ ಮಾಡ್ತೀನಿ, ಅವಳು ಹುಬ್ಳಿಯಲ್ಲಿ ಬೋರ್ಡ್ ಮಾಡ್ತಾಳೆ. ಇಬ್ಬರೂ ಸೇರಿ ಸೋಲಾಪುರ್ ಹೋಗ್ತೀವಿ. ಸೊ ಕಂಟಿನ್ಯೂಸ್ ಈ ಜರ್ನಿನ ನಾನು ರೆಕಾರ್ಡ್ ಮಾಡ್ತೀನಿ, ನಿಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತೀನಿ. ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತುಂಬ ಖುಷಿಯಾಗೂ ಕೂಡ ಚಿಯರ್ಫುಲ್ ಆಗಿರುತ್ತೆ ಈ ಕಂಪ್ಲೀಟ್ ವ್ಲಾಗ್ಸು. ಎರಡು ಮೂರು ದಿನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ರೆಸಿಪೀಸ್ ಕೂಡ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಬನ್ನಿ ಜರ್ನಿ ಸ್ಟಾರ್ಟ್ ಮಾಡೋಣ. Welcome back. ಈಗ ಬೆಳಗ್ಗೆ ಏಳುವರೆ, ರಾತ್ರಿ ನಾ ಹತ್ತಿರುವಾಗ ಹನ್ನೊಂದುವರೆ, ನನ್ನ ಫ್ರೆಂಡ್ ಹತ್ತಿದ್ವ ಹತ್ತಿದಾಗ ಎರಡು ಗಂಟೆ ರಾತ್ರಿ. ಸೊ ನಾವು ರಿಸರ್ವ್ ಮಾಡಿಸೋದ್ರಿಂದ ತುಂಬ ಅನುಕೂಲವಾಗಿ ಹೋಗಿ ಬಂದ್ವಿ. ಇದು ನಾವು ಹೋಗುವಾಗ ಮ ನಮಗೆ ಅವೈಲೇಬಲ್ ಇದ್ದಿದ್ದು ಟು ಎ, ಬರುವಾಗ one A, two A two A ಬರುವಾಗ, ಹೋಗುವಾಗ ತ್ರೀ ಎ, ಬರುವಾಗ ಟು ಎ. ಸೊ ರಿಸರ್ವ್ ಮಾಡಿಸಿದ್ವಿ, ಆರಾಮಾಗಿ ಬಂದ್ವಿ. ಬಿಜಾಪುರ್ ರೈಲ್ವೆ ಸ್ಟೇಷನ್ ಅಂತ ನೋಡಿದ ತಕ್ಷಣ, ಅಂದರೆ ವಿಜಯಪುರ ಅಂತ ನೋಡಿದ ತಕ್ಷಣ ಫುಲ್ ಖುಷಿಯಾಗಿಬಿಡ್ತು ನನಗೆ. ಒಂದೇ ಸಲಕ್ಕೆ ನಮ್ಮ ಸಂಗೀತ, ಇಳಕಲ್ ಸಂಗೀತ ನಿಮಗೆಲ್ರಿಗೂ ಗೊತ್ತಲ್ಲ, ಅವರಿರೋದು ವಿಜಯಪುರದಲ್ಲೇ. ಹಾಗೆ ನನ್ನ ಫ್ರೆಂಡ್ ಹೇಮಾ ಅವರಿರೋದು ಕೂಡ ವಿಜಯಪುರದಲ್ಲೇ. ಅದು ನೋಡ್ತಾ ಇದ್ದಂಗಲೇ ಫುಲ್ಲು ಖುಷಿ ಆಯಿತು ನನಗೆ. ಪಟ್ ಅಂತ ಒಂದು ಫೋಟೋ ತೆಗೆದು ಸಂಗೀತನಿಗೆ ಹಾಕಿಬಿಟ್ಟೆ. ಆ ಸ್ಟೇಷನ್ ಪಾಸ್ ಆಗುವಾಗ ನನ್ನ ತಲೆಯಲ್ಲೂ ಇಲ್ಲ ಯಾವ್ಯಾವ ರೂಟಲ್ಲಿ ಹೋಗುತ್ತೆ ಇದು ಅಂತ. ಗದಗ ಹೋಯಿತು, ಬಾಗಲಕೋಟು, ಬೆಳಗಾವಿ, ಬೆಳಗಾವಿ ಬರಲ್ಲ, ಬಿಜಾಪುರ, ಹೀಗೆ ನಮ್ಮ ಇಂಡಿ, ನಮ್ಮ ಕರ್ನಾಟಕದ ಬಾರ್ಡರ್ ಅಲ್ಲಿ ಸಿಗೋದು ಸೋಲಾಪುರ. ಶೋಲಾಪುರ್ ಅಂತ ಹೇಳ್ತಾರೆ, ಸೋಲಾಪುರ್ ಅಂತ ಹೇಳ್ತಾರೆ. ಸೊ ಬಿಜಾಪುರ ರೈಲ್ವೆ ಸ್ಟೇಷನ್ದು ಒಂದು ಫೋಟೋ ನಾನು ಸಂಗೀತಂಗೆ ಕಳಿಸ್ಬಿಟ್ಟೆ. ಸಡನ್ನಾಗಿ ಸಂಗೀತ ನನಗೆ ಮೆಸೇಜ್ ಮಾಡಿದ್ರು, ಮೇಡಮ್ ನೀವು ಬರೋದು ಹೇಳಿದರೆ ನಾವು ಅಲ್ಲೇ ಬಂದು ಮಾತಾಡಿಸ್ತಿದ್ವಿ, ಎಂಥ ಕೆಲಸ ಆಯಿತು ಅಂತ ಹೇಳಿ. ನನಗೂ ಐಡಿಯಾ ಇಲ್ಲ, ಯಾಕಂದರೆ ಮ ಹತ್ತಿದ್ದು ಹನ್ನೊಂದುವರೆಗೆ. ನಿಮ್ಗೆ ಗೊತ್ತು ವಿಜಯದಶಮಿ ದಿನ ಫುಲ್ ಬ್ಯುಸಿ, ಮನೇಲಿ ಹಬ್ಬ ಮುಗಿಸಿ ಬಂದು ಕಾರ್ ಡೆಲಿವರಿ ತೊಗೊಂಡು ದೇವಸ್ಥಾನದಲ್ಲಿ ಅದನ್ನು ಪೂಜೆ ಮುಗಿಸಿ, ನಾವು ಅಲ್ಲಿಂದ ಹರಿಹರಕ್ಕೆ ಹೋಗಿ ಅಮ್ಮನ ಬಿಟ್ಟು ಬಂದು ಹಾಂ ಸಂಜೆ ಸಾರಿ ಮಧ್ಯಾಹ್ನ ನಾಲ್ಕು ಗಂಟೆಗೆ ಕಾಂತಾರದ್ದು ರಿಲೀಸ್ ಅವತ್ತು, ಕಾಂತಾರ ಒನ್ ಆ ಮೂವಿ ಬುಕ್ ಟಿಕೆಟ್ ಬುಕ್ ಮಾಡಿ ಆ ಮೂವಿ ನೋಡ್ಕೊಂಡು ಫಸ್ಟ್ ಡೇ ಶೋನೇ ನೋಡಬೇಕು ಅಂತ ಹೇಳಿ ಅದನ್ನು ನೋಡಿ ಮನೆಗೆ ಬಂದು ಬೇಗ ಬೇಗ ಡ್ರೆಸ್ ಚೇಂಜ್ ಮಾಡಿ ಒಂಚೂರು ಏನಾದ್ರು ತಿಂದ್ಕೊಂಡು ಸ್ಟೇಷನ್ಗೆ ಓಡಿದ್ದಾಯಿತು. ಹೀಗೆ ಅವತ್ತಿನ ಫುಲ್ ಡೇ ಎಷ್ಟು ಬ್ಯುಸಿ ಇತ್ತು ಅಂದರೆ, ನಾನಿವಾಗ ಹೇಳುವಾಗೆ ಅನ್ಕೋತೀರ, ಓ ಹಬ್ಬದ ದಿನ ನೀವು ಕಾರ್ ಡೆಲಿವರಿ ತೊಗೊಂಡು ಮೂವಿನೂ ನೋಡಿದ್ರಾ ಅಂತ. ಹೌದು, ಫಸ್ಟ್ ಡೇನೇ ನೋಡಬೇಕು ಅಂತ ಮಗನಿಗೂ ಆಸೆ, ನಮಗೂ ನಮಗೂ ಆಸೆ ಇತ್ತು. ಕಾಂತಾರ ಮೂವಿಗೆ ಆ್ಯಕ್ಚುಲಿ ವೆಯ್ಟ್ ಮಾಡ್ತಾಯಿದ್ವಿ. ನೋಡಿ ಎಲ್ರೂ ಸಖತ್ತಾಗಿದೆ ಮೂವಿ ಮಾತ್ರ. ಒಂದು ಮೈಯೆಲ್ಲ ಜುಮ್ ಅನಿಸುವಂಥ ಎಷ್ಟೋ ಕ್ಷಣಗಳಿದೆ ಅದರಲ್ಲಿ. ಹಾಗೆ ನೆಕ್ಸ್ಟ್ ಸ್ಟೇಷನ್ ಇದು ವಿಜಯಪುರ ಆದಮೇಲೆ ನೆಕ್ಸ್ಟು ಬರೋದು ಮೇಜರ್ ದೊಡ್ಡ ಸ್ಟೇಷನ್ ಅಂದರೆ ಇಂಡಿ, ಇಂಡಿ ರೋಡ್ ಅಂತ ಹೇಳಿ ಇಂಡಿ, ಊರ ಹೆಸರು ಇಂಡಿ ಆಯಿತಾ. ಅದರ ನೆಕ್ಸ್ಟ್ ಬರೋ ಮೇಜರ್ ಸ್ಟೇಷನ್ ಸೊಲ್ಲಾಪುರ್. ಸೊಲ್ಲಾಪುರಲ್ಲಿ ಇಳಿದ್ವಿ. ಫಸ್ಟು ಹಸುವಾಗ್ತಾಯಿತ್ತು, ಒಂಬತ್ತು ಮುಕ್ಕಾಲು. ಏನಾದರೂ ಒಂಚೂರು ತಿನ್ಕೊಳ್ಳೋಣ ಅಂದರೆ ಎಲ್ಲಿ ನೋಡಿದ್ರು ವಡಾಪಾವ್ ವಡಾಪಾವ್ ಅಂತಿತ್ತು. ಏನೋ ಒಂದು ಬಾ ಹೋಗೋಣ ಅಂಥೇಳಿ ಹೋದ್ವಿ. ಒಳಗಡೆ ಹೋಗಿ ಅವಳು ಮಿಸಲ್ ಪಾವ್ ತೊಗೊಂಡ್ಲು, ನಾನು ವಡಾಪಾವ್ ತೊಗೊಂಡೆ. ಇಬ್ಬರು ಒಂದೊಂದು ತಿಂದ್ವಿ. ತಿನ್ಕೊಂಡು ಟೀ ಕುಡಿದು ಅಲ್ಲಿಂದ ಹೊರಟ್ವಿ. ಆಟೋ ತೊಗೊಂಡ್ವಿ. ಆಟೋ ತೊ ಯಾಕೆ ಅಂತಂದರೆ ನಾನು ಹೋಗ್ತಾ ಇರೋ ಊರು ಲಾತೂರ್. ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ನಾವು ಸ್ಕೂಲ್ ಡೇಸಲ್ಲಿದ್ದಾಗ ಲಾತೂರ್ ಭೂಕಂಪಕ್ಕೆ ಫೇಮಸ್ ಇತ್ತು. ಅವಳ ಮದುವೆ ಫಿಕ್ಸ್ ಆದಾಗೂ ನಾವು ಅವಳನ್ನ ಹಂಗೆ ಕಾಡಿಸ್ತಾ ಇದ್ವಿ, ಭೂಕಂಪದೂರು ಭೂಕಂಪದೂರು ಅಂತ. ಸೊ ನಾನು, ನನ್ನ ಫ್ರೆಂಡ್ ಸಪ್ನಾ, ಅವಳು ಕೆ ಪಿ ಟಿ ಸಿಯಲ್ಲಿ ಇಂಜಿನಿಯರ್, ನಾನು ಏನಂತ ನಿಮ್ಗೆ ಗೊತ್ತಿರುತ್ತೆ. ಇನ್ನು ನಾ ಹೋಗ್ತಾ ಇರೋ ಫ್ರೆಂಡ್ ಹರ್ಷ ಲಾತೂರಲ್ಲಿ, ಇನ್ನು ಒಬ್ಳು ಬೆಸ್ಟ್ ಫ್ರೆಂಡ್ ರಚಿತಾ. ನಾವು ನಾಲ್ಕು ಜನ ಬೆಸ್ಟ್ ಫ್ರೆಂಡ್ಸ್. ಓಕೆ, ಅದರಲ್ಲಿ ಇವಾಗ ಹರ್ಷನ ಮೀಟ್ ಮಾಡೋಕ್ಕೆ ಅಂತ ನಾವು ಸೊಲ್ಲಾಪುರ ಹೋಗ್ತಾ ಇದ್ದೀವಿ. ಸೊಲ್ಲಾಪುರ ಬಂದಾಯಿತು, ಲಾತೂರ್ ಹೋಗ್ತಾ ಇದ್ದೀವಿ. ಸೊಲ್ಲಾಪುರಿಂದ ಬಹಳ ದೂರ ಏನಿಲ್ಲ, ನಮ್ಮ ಕರ್ನಾಟಕದಲ್ಲಾದರೆ ಡ್ರೈವ್ ಮಾಡ್ಕೊಂಡು ಒಂದೂವರೆ ಗಂಟೆಯಲ್ಲಿ ನಾವು ಹೋಗ್ಬಿಡ್ಬೋದು. ಆದರೆ ಇಲ್ಲೆಲ್ಲ ಸ್ಪೀಡ್ ಲಿಮಿಟ್ಸ್ ಇರೋದ್ರಿಂದ ನಮಗೆ ಮೂರು ಗಂಟೆ ಬೇಕಾಯಿತು ನಮಗೆ ಅವಳ ಊರು ರೀಚ್ ಆಗೋಕ್ಕೆ. ಎಕ್ಸಾಸ್ಟ್ ಆಗಿಬಿಟ್ಟಿದ್ವಿ. ಹಾಗೆ ಆ ಸ್ಲೋ ಬಸ್ಸು, ಇವರು ಹಂಗೆ ನಮ್ಮ ಹಿಂದೆ ಕೂತಿದ್ರು ಪಾಪ ಯಜಮಾನ್ರು. ಅವರು ಮಾತಾಡಿಸ್ಬಿಟ್ಟು ನಮಗೆ ಶೇಂಗಾ ತಿನ್ನಿರಿ ಇಬ್ಬರು ಸುಮ್ಮನೆ ಕೂತಿದ್ದೀರಲ್ಲ ಅಂತ ಕೊಟ್ಟರು. ನಾವು ಬೇಡ ಬೇಡ ಅಂದ್ವಿ, ನೀವು ತಗೊಳ್ಳಿ ಅಂತ ಹಾಕೇ ಬಿಟ್ಟರು. ಸೊ ಇಲ್ಲಿ ಸಪ್ನ ಇಟ್ಕೊಂಡು ಒಂದೊಂದೇ ಸುಲಿದು ನನಗೂ ಕಾಳು ಕೊಡ್ತಾಯಿದ್ಲು, ವೀಡಿಯೋ ಮಾಡ್ತಿದ್ನಲ್ಲ ಅವಳು ತಿಂತಾಯಿದ್ಲು. ಹೀಗೆ ಸ್ಪೀಡ್ ಲಿಮಿಟ್ ಸ್ಪೀಡ್ ತೋರಿಸ್ತಾ ಇದ್ದೀನಿ ನೋಡಿ, ಅರವತ್ತ್ಮೂರು ಕಿಲೋಮೀಟ್ರ್ ಸ್ಪೀ ಸ್ಪೀಡಲ್ಲಿ ಅರವತ್ತ್ಮೂರು ಕಿಲೋ ಮೂರು ಸ್ಪೀಡಲ್ಲಿ ಹೋಗ್ತಾ ಇದ್ದಾರೆ. ಅಯ್ಯೋ ಬಸ್ಸು ಎಷ್ಟು ತಲೆ ಕೆಡ್ತು ನಮಗೆ. ಸಪ್ನ ನೀನೇ ಡ್ರೈವ್ ಮಾಡೇ ಇಸ್ಕೊಳ್ಳೆ ಅಂತೆಲ್ಲ ಕಾಡಿಸ್ತಾ ಇದ್ವಿ. ಅಷ್ಟರಲ್ಲಿ ಲಾತೂರಲ್ಲಿ ಇಳಿದ ತಕ್ಷಣ ಹರ್ಷ ಮತ್ತು ಅವ್ರ ಹಸ್ಬೆಂಡ್ ಬಂದು ನಮ್ಮನ್ನು ಪಿಕ್ ಮಾಡಿದ್ರು. ಇದು ಲಾತೂರ್. ಲಾತೂರ್ ನೋಡಲಿಕ್ಕೆ ಇಪ್ಪತ್ನಾಲ್ಕು ವರ್ಷ ಬೇಕಾಯ್ತು ನಮಗೆ. ಯಾಕೆ ಅಂದರೆ ಅವಳು ಮದುವೆಯಲ್ಲಿ ನಾನು ಹೋಗಬೇಕಿತ್ತು, ಅವಾಗ ನಾನು ಪ್ರೆಗ್ನೆಂಟ್ ಇದ್ದೆ, ಹೋಗೋಕ್ಕಾಗಲಿಲ್ಲ. ಅದಾದಮೇಲೆ ಹೋಗ್ಬೋದಿತ್ತಲ್ಲ ಇಷ್ಟು ವರ್ಷ ಅಂತ ನೀವು ಹೇಳ್ಬೋದು. ಪ್ರತಿ ವರ್ಷ ಅವಳು ರಜಕ್ಕೆ ಬರ್ತಾಯಿದ್ಲು, ನಮ್ಮನ್ನೆಲ್ಲ ಮೀಟ್ ಮಾಡೋಕೆ ಅವಳೇ ಬಂದುಬಿಡ್ತಿದ್ಲು. ಸೊ ನಮ್ಗೆ ಅಲ್ಲಿಗೆ ಹೋಗುವಂಥ ಪ್ರಮೇಯನೇ ಬರಲಿಲ್ಲ. ಲಾಸ್ಟ್ ಟೈಮ್ ಬಿಜಾಪುರ್ಗೆ ಹೋದಾಗ ಪ್ಲ್ಯಾನ್ ಮಾಡಿದರೆ ಹೋಗ್ಬೋದಿತ್ತೇನೋ, ಆವಾಗೂ ಐಡಿಯಾ ಬರಲಿಲ್ಲ. ಸೊ ಪ್ರತಿ ವರ್ಷ ಅವಳೇ ಬರ್ತಾಯಿದ್ಲು. ಈಗ ಎರಡು ಮೂರು ವರ್ಷದಿಂದ ಪ್ಲ್ಯಾನ್ ಮಾಡ್ತಿದ್ವಿ ಹೋಗಬೇಕು ಹೋಗಬೇಕು ಅಂತ, ಬಟ್ ನಮಗೂ ಟೈಮ್ ಒದಗಿ ಬರ್ತಾಯಿಲ್ಲ. ಈ ಸಲ ಆಗಿದ್ದಾಗಲಿ ಅಂಥೇಳಿ ಹತ್ತಿರ ಇದ್ದಾಗ ಇನ್ನೇನು travel ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ ತಕ್ಷಣ ವಿಜಯದಶಮಿ ಮುಗಿಸ್ಕೊಂಡೇ ಹೋಗೋಣ ಅಂಥೇಳಿ ಟಿಕೆಟ್ ಬುಕ್ ಮಾಡಿದ್ವಿ. ಅದು ಆರ್ ಎ ಸಿಯಲ್ಲಿ ಇದ್ದಿದ್ದು ನಮಗೆ ಕನ್ಫರ್ಮ್ ಆಗಿರೋ ಟಿಕೆಟ್ಸು, ಇಲ್ಲಾಂದರೆ ಆರ್ ಎ ಸಿ ಬರುವಾಗಂತೂ ಆರ್ ಎ ಸಿನೇ ಹಾಗೆ ಆಯ್ತದು. ಹಿಂಗೆ ಒಂದು ಕಷ್ಟನೋ ಸುಖನೋ ಹೋಗ್ಬಿಡ್ಬೇಕು ಅಂತ ಡಿಸೈಡ್ ಮಾಡಿ ಹೋದ್ವಿ. ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ, ಪ್ಲೀಸ್ ಒಂದು ಲೈಕ್ ಮಾಡಿ. ಹ್ಞೂ, ಅಲ್ಲಿ ಬಾಳೆ ಅದು ನೆನಪಿಲ್ಲ ಪೈ, ಯಾರೋ ಉಡಿ ಕೊಟ್ಟಿದ್ದು.
ಏ ಇಲ್ಲ, ನಿಂಗೆ ಗೊತ್ತಿಲ್ಲ ಬಿಡೋದು.
Hi Harsha,
ಊಟನ ಮಾಡಂತೆ ಇವಾಗ. hello, at last ಬಂದ್ರೆ ಬಿಡು.
finally. Hi Jiya,
Hi.
you take the video now. Take three of us, I'll speak.
ಅಪ್ಪ
Finally ಬಂದ್ವಿ ನಾವು. ನನ್ನ best friend Harsha, best friend Sapna, ಇನ್ನೊಬ್ಳು ಬೆಸ್ಟ್ ಫ್ರೆಂಡ್ ಮಿಸ್ಸಿಂಗ್ ಇದರಲ್ಲಿ. ಆ್ಯಕ್ಚುಲಿ ಅವಳು ಸ್ವಲ್ಪ ಫ್ಯಾಮಿಲಿ ಇದರಲ್ಲಿ ಬ್ಯುಸಿ ಇದ್ದಾಳೆ, ಮಕ್ಕಳು ಚಿಕ್ಕವರು, ಹಂಗಾಗಿ ಬರೋಕ್ಕಾಗ್ತಿಲ್ಲ. ಮಕ್ಕಳು ಚಿಕ್ಕವರು ಅಂದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು, ನನ್ನ ಹರ್ಷನ ಮಕ್ಕಳು ಮಾತ್ರ ದೊಡ್ಡವರು, ಇನ್ನೆಲ್ಲರೂ ಚಿಕ್ಕೋರೆ.
ನೀನು ಇನ್ಫಾರ್ಮ್ ಮಾಡಿದ್ಯಾ ಆಂಟಿಗೆ?
ಸೊ ಅವಳು ಬರೋಕ್ಕಾಗಲಿಲ್ಲ.
ನಮ್ಗೆ ಅಭ್ಯಾಸ ಅದೆಲ್ಲ ಅದಕ್ಕೆ.
ಇಪ್ಪತ್ನಾಲ್ಕು ವರ್ಷ ಆಯ್ತಾ?
ಎಸ್, ಟ್ವೆಂಟಿ ಫೋರ್ ಇಯರ್ಸ್.
ಇಪ್ಪತ್ನಾಲ್ಕು ವರ್ಷ ಆಯ್ತು ಮದುವೆ ಆಗಿ. ಆ ಮದ್ವೆಯಲ್ಲಿ ಮದ್ವೆಗೆ ಬರೋಕ್ಕೆ ಪ್ರೆಗ್ನೆಂಟ್ ಇದೆ, ಬೆಸ್ಟ್ ಫ್ರೆಂಡ್ ಆಗಿ ನಂಗೂ ಮದ್ವೆಗೆ ಬರೋಕ್ಕಾಗ್ಲಿಲ್ಲ. ಅವಾಗ ಬರಕ್ travel ಮಾಡೋದು ಬೇಡ ಅಂತ ಅದಾಗಿ ಇವತ್ತೇ ಬರ್ತಾ ಇರೋದು ನಾನು ಲಾತೂರ್ಗೆ.
ಜಿಯಾಗೆ ಏನಂತಾನೆ ಅರ್ಥ ಆಗ್ತಿಲ್ಲ.
ಎಷ್ಟೊತ್ತಿಗೆ ಹೋಗ್ತೀವೋ ಎಷ್ಟೊತ್ತಿಗೆ ಹೋಗ್ತೀವೋ ಅಂತ ಬಂದ್ವಿ. ಸ್ವಲ್ಪ ಟ್ರೈನಲ್ಲಿ ಬಂದ್ವಿ. ಟ್ರೈನ್ ಜರ್ನಿ ಸಖತ್ತಾಗಿತ್ತು, ಅದು ಬಿಟ್ಟು ಬಸ್ ಜರ್ನಿ ಒಂದು ಬಹಳ ಏನಂದ್ರೆ ಸ್ಪೀಡ್ ಲಿಮಿಟ್ ಅಂತ ಇಲ್ಲಿ ನಮಗೂ ಒಂದು ನೋಡಿ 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 ಸಾಕಾಯ್ತು. ಒಂದು ಎಪ್ಪತ್ತು ಕಿಲೋಮೀಟರ್ಗಿಂತ ಜಾಸ್ತಿ ಹೋಗ್ತಾನಿಲ್ಲ, ಅದನ್ನ ರೆಕಾರ್ಡ್ ಕೂಡ ಮಾಡ್ಕೊಂಡಿದೀವಿ ನಾವು ಎಷ್ಟು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಿದ್ದೇವೆ. ಸೊ ಕಂಪ್ಲೀಟ್ ಇಲ್ಲಿಂದ ವ್ಲಾಗ್ಸ್ ನೋಡ್ಬೋದು ಆ್ಯಂಡ್ ವಂಡರ್ಫುಲ್ ರೆಸಿಪೀಸ್ ನೋಡ್ಲಿಕ್ಕೆ ಸಿಗುತ್ತೆ, because ಹರ್ಷ ಒಳ್ಳೆ ಕುಕ್ ಕೂಡ. ಸಿಗೋಣ ಮತ್ತೆ. ಎಸ್.
ಐದೂವರೆಗೆ ದೇವಸ್ಥಾನಕ್ಕೆ ಹೋಗಿ ಹಾರ ಹಾರ ಕೊಡ್ಬೇಕು ಅವರು, ಹೂವಿನ ಹಾರ.
ಓ
ಅದು ನಮ್ಮ ದೊಡ್ಡ ಮಾವ ತೀರ್ಕೊಂಡು ಹೋದಾಗ ಅವಾಗಿಂದ ಅದು ನಿಯಮ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಒಂದು ಥರ್ಟಿ ಥರ್ಟಿ ಫೈವ್ ಇಯರ್ಸ್ ಆಯಿತು ಡೈಲಿ.
ದಿನಾನ
ಸೊ ನಮ್ಮ ಅತ್ತೆ ಮಾವ ಎಲ್ಲಾದರೂ ಹೋದ್ಮೇಲೆ ಇವರು
ಏನ್ ಮಾಡ್ತಾ ಇದೀಯ ಅಡುಗೆ? ಏ ಏನ್ ಅಡುಗೆ ಮಾಡ್ತಿದ್ಯಾ? ಅವತ್ತು ಕೋಸೆಲ್ಲ ಇಟ್ಕೊಂಡಿದ್ದೆ.
ಪಲ್ಯ ಮಾಡ್ತಾ ಇದ್ದೀನಿ.
ಆಲೂ ಬಾಯ್ಲ್ ಮಾಡಿಯಾ?
ಹಾಂ
ಮತ್ತೆ ಇದು ಕ್ಯಾಬೇಜ್ ತಾನೆ? ಹ್ಮ್.
ಹಾಂ, ಕ್ಯಾಬೇಜ್. ನಾನು ಬರುವಾಗೆಲ್ಲ ಇಟ್ಟು ಎಲ್ಲ ಕ್ಲೋಸ್ ಮಾಡಿ ಬಂದಿದ್ದೆ.
ಎಣ್ಣೆ ಬಿಸಿ ಆಗೋದ್ರಲ್ಲಿ ಈರುಳ್ಳಿ ಹೆಚ್ಕೊಳ್ತಾಳೆ ಈಗ. ಆ ಕರೆಕ್ಟ್, ಇದು ಬೇಕಿತ್ತು ಆಂಟಿ. ನಾವು ಟಿವಿ ನೋಡುವಾಗ ಹಿಂಗೆ ಕುತ್ಕೊಂಡು ಪಾಪ ಟಿವಿ ನೋಡ್ಕೊತ ಹೆಚ್ಕೊಳ್ಳೋರು. ನಾನು ಅವಾಗ ಅನ್ಕೋತೀನಿ ಹೆಂಗೆ ಕೈಯಲ್ಲಿ ಹಿಡ್ಕೊಂಡು ಹೆಂಗೆ ಹೆಚ್ಚ್ತಾರೆ ಅಂತ.
ರೂಢಿ ಆಗ್ಬಿಟ್ಟಿದೆ ನನಗೆ.
ನೋಡು,
ರೂಢಿ.
ನೈಸ್. ಅದು ಬಿಸಿ ಆಗೋಷ್ಟ್ರಲ್ಲಿ ರೆಡಿ ಆಗುತ್ತೆ ಬಿಡು.
ರೆಡಿ ಆಗಿರುತ್ತೆ.
ನಾನೆಲ್ಲ ರೆಡಿ ಹೆಚ್ಕೊಂಡು ಆಮೇಲೆ ಎಣ್ಣೆ ಬಿಸಿ ಇಡೋದು.
ಅದೆಲ್ಲ ಫಾಸ್ಟೇ ಕೆಲಸ, ಮಮ್ಮಿಯಿಂದ ಹಂಗೆ ಕಲ್ತಿರೋದ.
ಹೌದೌದು. ನಾನು ಮೊನ್ನೆ ಹೇಳಿದ್ದೆ ಹಿಂಗೆ ಸಂತೆಗೆ ಹೋಗ್ತೀಯಾ ಸೊಪ್ಪು ತಗೋಬಾ ಅಂತ, ಬಿಡು ತಂದಿರ್ತಾಳೆ ಈಗ ನೆನಪೈತಲ್ಲ ಸೊಪ್ಪು ಸಾರು ಬೇಕು ಅಂತ ಹೇಳಿ. ಮೇಥಿ ಪಾಕ್ ಸಿಗುತ್ತೆ ಅಂದ್ರೆ ಸಾಕು ಅಷ್ಟೇ ಅಷ್ಟೇ ಅಲ್ಲ ತರೋಣ ಬಿಡು ಪಾಲಕ್ ಮೇಥಿ.
ಮೇಥಿ ಇದೆ, ಮೇಥಿ ಸ್ವಲ್ಪ ಎಷ್ಟಿದೆ ನೋಡ್ಬೇಕು. ನಾನು ಅದು ಸ್ವಲ್ಪನೇ ತಂದೆ. ಹಾ, ನಾವು ಹೋಗಿ ತಗೊಂಡ್ ಬರೋಣಂತೆ.
ಏನೇನು ಇಟ್ಟಿರ್ತೀಯ ನೀನು ಮಸಾಲೆ ಡಬ್ಬಿ ಒಳಗೆ?
ನೋಡು,
ಜೀರಿಗೆ, ಸಾಸಿವೆ, ಕಸೂರಿ ಮೇಥಿ.
ರಾಯಿ ಮತ್ತೆ ಸಾಸಿವೆ, ಜೀರಿಗೆ, ಹಿಂಗು.
ಹ್ಞೂ ಇದೇನು?
ಅದು ಕಾಲ ಮಸಾಲ ಅಂತ ಇಲ್ಲಿ ಕರ್ನಾಟಕದ, ಇಲ್ಲಿ ಮಹಾರಾಷ್ಟ್ರದಲ್ಲಿ ಮಾಡೋದು.
ಓಕೆ. ಹ್ಞೂ
ಏವನ್ ಕಾಲ ಮಸಾಲ.
ಹೌದು
ನೋಡಿ, ಇದು ಬಿಸಿ ಕೂಡ ಆಗಿಲ್ಲ ನನಗೆ.
ಹೌದು.
ಅಷ್ಟರಲ್ಲಿ ಮಾಡ್ಕೊ.
ನೀನಿಲ್ಲ ಅಂದ್ರೆ ಅಡುಗೆ ಮಾಡ್ತಾರಾ?
ಹ್ಮ್ ಬಟ್ ಅವರಿಗೋಸ್ಕರ ದಾಲ್ ಅಲಗಿರತ್ತೆ, ಅವರಿಗೋಸ್ಕರ ಪಲ್ಯ ಅಲಗ.
ಯಾಕೆ?
ಅವರು ತುವರ್ ದಾಲ್ ಇವಾಗ ತಿಂತಿಲ್ಲ, ಅವರಿಗೆ ಮೂಂಗ್ ದಾಲಿಂದ ಮಾಡ್ಬೇಕು ನಾನು. ಅಲಗ್ ಸೆ ದಾಲ್.
ಹೆಸರು ಬೇಳೆದು. ಹ್ಞೂ, ಮುಂದಲ್ಲ ಅಂದ್ರೆ ಏನು ಹೆಸರು ಬೇಳೆನೆ?
ಹೆಸರು ಬೇಳೆ ತಿನ್ನಲ್ಲ. ಅಲ್ಲ ಅಲ್ಲ, ಇದು ಎಲ್ಲೋ ಎಲ್ಲೋ ಏನ್ ಹೇಳ್ತೀರಾ? ಹೆಸರು ಬೇಳೆನಾ ಇದು?
ಹೆಸರು ಬೇಳೆ. ಹಾಂ, ಕಡಲೆಬೇಳೆ, ತೋರ್ದ ಅದು ತೊಗರಿ ಬೇಳೆ.
ಓಕೆ, ಅದಕ್ಕೇನ್ ಹೇಳ್ತೀವಿ? ತುವರ್ ತುವರ್ ತೊಗರಿ ಬೇಳೆ.
ಹಾಂ,
ಎಸ್ ಎಸ್, ಸಾರಿ ಸಾರಿ. ಅವರಿಗೋಸ್ಕರ ಹೆಸರು ಬೇಳೆ ದಾಲ್ ಇರತ್ತೆ.
ಹ್ಞೂ
ಚಪಾತಿ ಅವರಿಗೋಸ್ಕರ ಜವಾರ್ ಅಥವಾ ಬಾಜರ್ ಚಪಾತಿ. ಅವರು ಇಲ್ಲಿ ಚಪಾತಿ ತಿನ್ನಲ್ಲ.
ಹ್ಞೂ ಕಲ್ತಿಯ ಅದು ಮಾಡೋದು?
ಪಲ್ಯ ಕೂಡ. ಹ್ಮ್ ಹಾ, ನಮಗೆ ಸಾಯಂಕಾಲ ಮೋಸ್ಟ್ಲಿ ನಾವು ಕ್ರೀಶ್ ಬಂದಾಗಂದ್ರೆ ಅವನಿಗೆ ಅದೇ ಬೇಕು, ಬಿಸಿ ಬಿಸಿ ಚಪ್ ಅದು ಜವಾರ್ ರೊಟ್ಟಿ ಜೊತೆಯಲ್ಲಿ ಮನೆಯದೇ ಬೆಣ್ಣೆ, Then ಏನು ಹೇಳ್ತಾರೆ, ಬೆಳ್ಳುಳ್ಳಿ ಚಟ್ನಿ, then ಹಸಿ ಕಾಂದ, then ದಹಿ ಛಾಚ್.
ಜವಾರ್ದು ಮಾಡಕ್ ಬರುತ್ತಾ? ಹ್ಞೂ, ಹಾಂ, ಚೆನ್ನಾಗಿರುತ್ತೆ. ಚಟ್ನಿ. ಓಕೆ, ಸೂಪರ್ ಆಗಿರುತ್ತೆ.
ಅಷ್ಟಿದ್ರೆ ಅವ್ನು ಖುಷ್ ಖುಷ್, ಅವನು ಅವ್ನ ಫೇವ್ರೆಟ್ ಅದು. ಮಮ್ಮಿಯಲ್ಲಿ ಕಚ್ಚಾ ಆಲೂ ಹಾಕಿ ಮಾಡ್ತಿದ್ರು, ಇಲ್ಲಿ ನಮ್ಮ ಮನೆಯಲ್ಲಿ ಬೇಯಿಸಿದ್ ಬೇಕು.
ಹ್ಞೂ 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 ಹ್ಞೂ. ಅಯ್ಯ, ಫುಲ್ ಸೈಲೆಂಟ್ ಆಗ್ಬಿಟ್ಟು ಅಡುಗೆ ಕಲ್ತ್ಕೊತಿದ್ಯಾ ಕೈ ಕಲ್ತು.
ನಾವು ಬಟಾಟೆ ಹಾಕಲ್ಲ.
ಹಾಕಲ್ವಾ?
ಹ್ಮ್
ಓಕೆ, ಹಾಕಲ್ವಾ?
ಹಾಂ, ನಾವು ನಮ್ಮನೇಲೂ ಹಾಕಲ್ಲ.
ಹ್ಮ್
ಇದು ಹೆಂಗಿರುತ್ತೆ ನೋಡೋಣ ಇವತ್ತು.
ಹ್ಮ್ ಎಲ್ಲರದು ಟೇಸ್ಟ್ ಡಿಫ್ರೆಂಟ್.
ನಿನಗೆ ಅವಳು ಮಾತಾಡ್ತಿದ್ದು ಮರಾಠಿ ಅರ್ಥ ಆಗ್ತಿತ್ತಲ್ಲ?
ಹ್ಮ್
ಹ್ಞೂ.
ಹೌದಾ?
ಸ್ವಲ್ಪ ಅರ್ಥ ಆಗತ್ತೆ. ಕೋಸ್ಲಿಗೆ ಹತ್ರ ಇದೆ ಅಲ್ಲ, ಸ್ಲೋ ಮಾತಾಡ್ಬೇಕಾದ್ರೆ.
ಹಾ, ನನಗಿದ್ದುವರೆಗೂ ಸ್ಲೋ ಅವ್ರು ಮಾತಾಡಿದ್ರೆ ಅರ್ಥ ಆಗತ್ತಿಲ್ಲ ಅಂದ್ರೆ ಅರ್ಥ ಆಗಲ್ಲ.
ಚಪಾತಿ ಮಾಡ್ಬೇಕಾ? ಮಾಡಿದ್ಯಾ?
ಬಿಸಿ ಬಿಸಿ ಕೊಟ್ಟು ಮಾಡ್ತೀನಿ.
ಹ್ಞೂ.
ಇವಾಗ ಸ್ಟಾರ್ಟೇ ಮಾಡ್ಬಿಡೋಣ ಹಾಗಾದ್ರೆ.
ಅವಳು ಚಪಾತಿ ಸೈಜ್ ಅಂತ ಹಂಚು.
One two three,
ಏನ
ಸ್ಪೀಡ್.
super fast.
Fast ಅದು ಹೆಂಗಾಗತ್ತೆ ಹೇಳು.
ಮೆಲ್ಲಗೆ ಮೆಲ್ಲಗೆ. ನಾನು ತುಪ್ಪ ಮಾಡೋದು ಕಲಿಬೇಕೆ, ಹೇಳ್ಕೊಡೆ.
ನಾನು ಬೆಣ್ಣೆ ಇಟ್ಟಿದ್ದೀನಿ, ನಾನು ಬಿಸಿ ಮಾಡಿಲ್ಲ.
ಓವನಲ್ಲಿ ಮಾಡ್ತೀನಿ.
ನಿನಗೆ ಅದು ನೋಡ್ಬೇಕಿತ್ತಲ್ಲ ಲಾಸ್ಟ್ ಟೈಮ್ ಅಂತ.
ಹಾಂ,
ಇವಾಗ ಬಿಸಿ ಮಾಡಿದ್ರೆ ನಾಳೆ ತುಪ್ಪ ಆಗತ್ತೆ.
ಓವನ್ ಒಳಗೆ ತುಪ್ಪ ಮಾಡ್ಬಿಡ್ತಾರಂತ ಒಂದೊಂದ್ಸರಿ. ಹಾಂ
ಹ್ಮ್ ಇವಾಗ ಬೆಣ್ಣೆ ಕರಗಿಸಿ ಇಟ್ಬಿಡ್ತೀನಿ ಫ್ರಿಜ್ಜಲ್ಲಿ.
ಹಾಂ
ನಾಳೆ ಬೆಳಗ್ಗೆ ಅದಕ್ಕೊಂದು ಚಾಕು ಹಾಕಿದ್ರೆ ಕೆಳಗೆ ಇರೋದು ಮಜ್ಜಿಗೆ ಎಲ್ಲ ಹೊರಗೆ ಹೋಗ್ಬಿಡತ್ತೆ.
ಹ್ಞೂ
Then within five minutes ಮತ್ತೆ ಕುದಿಸಿ ನಮಗೆ ಎಕ್ಸ್ಟ್ರಾಕ್ಟ್ ಬೇಕು.
ಹ್ಞೂ.
ನಾನು ಇವತ್ತು ಅದು ಎಕ್ಸ್ಟ್ರಾಕ್ಟ್ ಕೂಡ ಮಹೇಶನ್ ಫೇವ್ರೇಟ್, ಎಲ್ಲರೂ ಫೇವ್ರೇಟ್. ಈ ಥರ ಎಕ್ಸ್ಟ್ರಾಕ್ಟ್ ಬರುತ್ತೆ. ಹಿಟ್ಟು ಅದು ಬಿಸಿ ಬಿಸಿ ತಿಂತೀವಿ ಚಪಾತಿ ಜೊತೆಯಲ್ಲಿ.
ಓಕೆ, ಹೌದು ಹೌದೌದು. ಹ್ಞೂ, ಓಕೆ. ಹಾಂ
ಉಳ್ದಿದ್ದೆಲ್ಲ ನಾನು ಹಿಟ್ಟು ಕಲ್ಸುವಾಗ ಹಿಟ್ಟಲ್ಲಿ ಹಾಕ್ತೀನಿ ನಾನು.
ಹಾಂ ಹಾಂ.
ಸೊ ಘೀ ಏನೇನು ವೇಸ್ಟ್ ಆಗಲ್ಲ ಅದೆಲ್ಲ.
ಆ್ಯಂಡ್ ಅದು ಕೆಳಗೆ ವಾಟರ್ ಬರುತ್ತಲ್ಲ, ಮಜ್ಜಿಗೆ ಎಲ್ಲ, ಅದು ವೇ ವೇ ಪ್ರೋಟೀನ್ ಚೆಲ್ಲಬಾರ್ದು. ವೇ ಪ್ರೋಟೀನ್ ಅದು ಸಾವಿರಾರು ರೂಪಾಯಿ ಅದಕ್ಕೆ. ಪ್ರೋಟೀನ್ ಪೌಡರ್ ತಗೊಂಡು ಕುಡಿತಾರಲ್ಲ ಇವಾಗ, ಅದು ಅದರಿಂದನೇ ಮಾಡೋದು.
ಹ್ಮ್ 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 ಹ್ಮ್
ಅದನ್ನ ನೀನು ಚಪಾತಿ ಹಿಟ್ಟು ಕಲ್ಸಕ್ಕೆ ಬಳಸ್ಬಿಡು, ವೇಸ್ಟ್ ಮಾಡಬೇಡ.
ಅದು ನನಗೆ ಇಷ್ಟನೇ ಆಗಲ್ಲ.
ಹ್ಞೂ, ಸ್ಮೆಲ್ ಆಗಿರುತ್ತಾ?
ಅದು ಮಜ್ಜಿಗೆ ಎಲ್ಲ ಇರತ್ತಲ್ವಾ, ಸ್ಮೆಲ್ ಇರತ್ತೆ ಅದರಲ್ಲಿ.
ಹ್ಞೂ, ಸ್ಮೆಲ್ ಇದ್ರೆ ಆಗಲ್ಲ.
ಸೊ ನಾನು ಅದು ಬಿಸಾಕ್ಬಿಡ್ತೀನಿ, ನಾನು ಯೂಸ್ ಮಾಡಲ್ಲ ಅದು.
ಹ್ಞೂ
ಆಮೇಲೆ ಒಂದು ಫೈವ್ ಮಿನಿಟ್ಸಲ್ಲಿ ತುಪ್ಪ ರೆಡಿ.
ಹ್ಞೂ, ನಾವು ಗಂಟೆಗಟ್ಟಲೆ ಟೂ ಅವರ್ಸ್ ಕುದಿಸ್ತೀವಿ.
ಅದು ಕುದಿಸಿ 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 ಕಲರ್ ಕೂಡ ಚೇಂಜ್ ಆಗ್ಬಿಡತ್ತೆ. ಅದು ನಾವು ತುಂಬಾ ರೇರ್ ಮಾಡೋದು.
ಹ್ಞೂ
ಇವಾಗ ಇದು ತಿಂದು ತಿಂದು ಎಲ್ಲರಿಗೆ ಸಾಕಾಗಿದ್ರೆ ಆ ಥರದ್ದು ಮಾಡ್ತೀನಿ. ಬಟ್ ಅದು ಗ್ಯಾಸ್ ತುಂಬಾ ವೇಸ್ಟ್ ಆಗತ್ತೆ. ಬಟ್ ಅದು ಸ್ಮೆಲ್ ನಮಗೆ ಯಾಕೋ ಅದು ರೂಢಿ ಇಲ್ವಲ್ಲ ನಮಗೆ ಆ ತುಪ್ಪಂದು, ನಮಗೆ ಸ್ಮೆಲ್ ಸ್ವಲ್ಪ ಕಡಿಮೆ ಇಷ್ಟ ಆಗತ್ತೆ.
ಹ್ಞೂ ಹ್ಞೂ, ಮೆಲ್ಲಕ್ಕೆ ಮಾಡಿ, ನಮಗೆ ಹೆದರಿಕೆ ಆಗತ್ತೆ. ಹೌದಲ್ಲ, ಏನಾಗ್ತಾಳೋ ಏನು ಮಾಡ್ತಾಳೆ
ಅವಳು ಅಂದ್ರೆ ಹಂಗೆ ರೂಢಿ ಆಗ್ಬಿಟ್ಟಿದ್ಲಲ್ಲ
ನಂದು
ಮುಂಚೆಯಿಂದ ನಂಗೆ ಹೇಳ.
ನೀನು.
ರೂಢಿ ಹಂಗೆ, ನಾನು ಮೆಲ್ಲಕ್ ಮಾಡಿದ್ರೆ ನನ್ನ ಕೈಯಿಂದೆಲ್ಲ ಬಿದ್ದು ಬಿಡತ್ತೆ ಹಂಗನ್ಸತ್ ನನಗೆ.
ಹಾಂ, ಮಹೇಶ್ ಬಂದರು ನಾವು ಇದೇ ಅವತಾರದಲ್ಲಿ ಇರ್ತೀವಿ ಈಗಿನ್ನ.
ಅವ್ರಿಗೆ ಏನೂ ಗೊತ್ತಿರಲ್ಲ, ನೀವು ಏನ್ ಹಾಕೊಂಡು ಬಂದಿದ್ದೀರಾ, ಏನ್ ಹಾಕೊಂಡು ಹೋಗಿದ್ದೀರಾ.
ಅಲ್ಲಲ್ಲ, ಅಟ್ಲೀಸ್ಟ್ ಒಂದು ಡೀಸೆಂಟ್ ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಂಡು.
ಇದ್ಯಾವುದು?
ಧನ ಜೀರಾ, ಧನಿಯಾ ಮತ್ತೆ ಜೀರಾ ಮಿಕ್ಸ್ ಮಾಡಿ ಮನೆಯಲ್ಲೇ ಪೌಡರ್ ಮಾಡೋದು ನಾನು.
ಧನಿಯಾ, ಓಕೆ.
ಇದನ್ನು ಹೋಮ್ ಮೇಡ ಇದು?
ಇದನ್ನ ಇದೊಂದು ಹೇಳಬೇಕು recipe ನೀನೆ ನಂಗೆ.
ಇಲ್ಲ, ಇದು ಕಾಲ ಮಸಾಲೆ ನಾನು ಮಾಡ್ತಿಲ್ಲ, ಮುಂಚೆ ಮಾಡ್ತಿದ್ವಿ ಮನೆಯಲ್ಲಿ, ಇಲ್ಲಿ ಸಿಗತ್ತೆ.
ತರ್ ಸಿಗುತ್ತಾ? ಓಕೆ, ಪಲ್ಯಕ್ಕೆ ಚೆನ್ನಾಗಿರುತ್ತಾ?
ಹ್ಮ್, ಟೇಸ್ಟಿ ಇರತ್ತೆ.
ತಗೊಂಡೋಗ್ಬೇಕಂದ್ರೆ.
ಹ್ಮ್ ಮಹೇಶಿಗೆ ದೋಸೆ ಇರತ್ತಲ್ಲ, ಅದ್ರಲ್ಲಿ ಬೇಕು ಇವರಿಗೆ, ಅದ್ರಲ್ಲಿ ಹಾಕಿ ಇವ್ರು ತಿಂತಾರೆ.
ಓ ಹ್ಞೂ
ಅದಕ್ಕೆ ಏನಂತಾರೆ?
ಕಾಲ ಮಸಾಲ.
ನಾವು ನೋಡೋಣ ಅಲ್ಲ.
ನಾನು ಅಂಬಾರಿದು ಕಾಲ ಕಾಲ ಮಸಾಲ ತಗೊಳ್ತೀವಿ.
ಹ್ಞೂ, ಇದು ಇದು ಈ ಕಡೆ ಉತ್ತರ ಕರ್ನಾಟಕದ ಖಾರ ಅಂತಾರಲ್ಲ, ಅದಿದು.
ಹ್ಮ್ ಹ್ಮ್.
ಹ್ಞೂ
ಅದೇ ಕಾಲ ಮಸಾಲ ಅಂದ್ರೆ ಅಲ್ಲಿನ ಖಾರ.
ಹ್ಞೂ ಹ್ಞೂ, ಅವರು ಸಾರಿಗೆಲ್ಲ ಹಾಕ್ತಾರದು ಇಲ್ಲಿ.
ಇಲ್ಲ, ನಾ ಸಾರಿಗೆ ಹಾಕಲ್ಲ, ಪಲ್ಯದಲ್ಲಿ ಹಾಕ್ತೀನಿ ನಾನು.
ಅಲ್ಲ, ಇಲ್ಲಿ ಜಲ್ದಿ ಜನ ಹಾಕ್ತಾರೆ.
ಹೌದಾ?
ಹ್ಞೂ,
ನಾನು ಬರೇ ಪಲ್ಯದಲ್ಲಷ್ಟೇ. ಪಲ್ಯ ಆಯಿತು, ಚಪಾತಿ ಮಾಡೋಣ. ಏನು ನೀನು ಒಂದು ನಿಮಿಷ ತಾ, ಸ್ವಲ್ಪ ಕಲ್ಸ್ಕೊಳ್ಳಿ.
ಚಪಾತಿನೇ ಮಜಾ ಹೇಳುದು. ಫ್ರಿಜ್ಜಲ್ಲಿ ಎನಿ ಟೈಮ್ ಹಾಲು ಇಟ್ಬಿಟ್ರೆ ನಿಂಗೆ ಈಸಿ ಆಗುತ್ತಲ್ಲ.
ನಾನು ಎನಿ ಟೈಮ್ ಇಡ್ತೀನಿ ಜಿಯಾ, ಎನಿ ಟೈಮ್. ಮಮ್ಮಿ ನನಗೆ ಇವಾಗ ಪಾನಿಪುರಿ ಬೇಕು. ನನ್ನ ಪಾನಿ ಕೂಡ ಯಾವಾಗಲೂ ಫ್ರಿಜ್ಜಲ್ಲಿ ಇರುತ್ತೆ.
ಹ್ಞೂ,
ಮಮ್ಮಿ ಸೇವ್ ಪುರಿ ತಿನ್ಬೇಕು.
ಇವಾಗ ಸೊ ಇವಾಗ ಹರ್ಷಂದು ಪಾನಿ ರೆಡಿ ಇದೆ. ಪಾನಿ ರೆಡಿ ಇಲ್ಲ ಏನು ವಿಡಿಯೋಗೆ ಅಂತ.
ಇಲ್ಲ ಇಲ್ಲ ಇಲ್ಲ, ನೀನ್ ನೋಡ್ಬೇಕಂತ ಹೇಳಿದ್ದೆಲ್ಲ.
ಹಾಂ, ಓಕೆ.
ಇವತ್ತು ಮಧ್ಯಾಹ್ನ ಸಾಯಂಕಾಲ ಪಾನಿ ಮಾಡೋಣ. ನಾನು ಜಸ್ಟ್ ಮಟರ್ ಅಷ್ಟೇ ಹಾಕಿದ್ದೀನಿ, ರಗಡ ಆಗುತ್ತೆ.
ಮೋಸ್ಟ್ಲಿ ಊಟ ಮಾಡೋಷ್ಟು ಸಾಯಂಕಾಲ ಆಗುತ್ತೆ.
ಹಾ,
ಊಟ ಮಾಡೋಷ್ಟು ಸಾಯಂಕಾಲ ಆಗುತ್ತೆ. ಮಾಡ್ತೀವಿ ನಾವೀಗೆಲ್ಲ ಮಾತಾಡಿ ಮಾತಾಡಿ.
ಕಲ್ಸಿಟ್ಟೆ ಫ್ರಿಜ್ಜಲ್ಲಿ ಇಟ್ಟಿದೀಯಾ?
ಇಲ್ಲ ಇಲ್ಲ, ಇಲ್ಲಿ ಕಬರ್ಡಲ್ಲಿ.
ಇಲ್ಲ ಇಲ್ಲ ಇಲ್ಲ, ಕಬಡಲ್ಲಿ.
ಜಿಯಾ ಮುಖೆ ಡಿಶ್ ದೇತ ಬೇಟ ಮಾನಿಜಿ.
ಇವಳಿಗೆ ದೊಡ್ಡದು ಬಂದರೆ ದಪ್ಪ ಇದ್ರೆ ಬರಲ್ಲ ಲಟ್ಟಣಿಗೆ.
ಹ್ಮ್ ಬರಲ್ಲ ಕಣೆ, ಕಷ್ಟ ಆಗತ್ತೆ ನನಗೆ ಅದ್ರಲ್ಲ ಅದ್ರಲ್ಲಿ ಮಾಡಕ್ಕೆ.
ಮುಟ್ಟೋದೇ ಇಲ್ಲ ನೋಡೋಳು.
ಹ್ಞೂ, ಮುಟ್ಟಲ್ಲ, ಹಂಗೆ ರೌಂಡ್ ಆಗತ್ತದು. ಈಗಲ್ಲ ಅದು, ನಾವು ಚಿಕ್ಕವರಿಂದಾನೇ ಯೋಚನೆ ಮಾಡ್ತಿರೋದಲ್ಲ ಅದು ಹಿಂಗೆ ರೌಂಡ್ ಮಾಡ್ತಾಳೆ ಅಂತ.
ಇದು ಪರಾಟ, ಸೊ it's triangle.
ಹಾಂ, ಓಕೆ. ಹಾಂ, ಮಡ್ಚಿ
ಬೆಳಗ್ಗೆ ಟಿಫಿನಲ್ಲಿ ಮಾಡಿದ್ನಲ್ಲ ಬ್ರೇಕ್ಫಾಸ್ಟಲ್ಲಿ.
ತೋರಿಸಿ ಇವಾಗ ಏನೇನು ಮಾಡಿದ್ದಾರೆ. ಮೊಸರು, ರೈಸು, ಇದು ಫ್ರೆಶ್ ಪಲ್ಯ ಇವಾಗ ಮಾಡಿದ್ಲಲ್ಲ ಬಿಸಿದು, ಎಲ್ಲ ಫ್ರೆಶ್ ಅಡುಗೆನೆ
ಬಿಸಿ ಬಿಸಿ
ಬಿಸಿ ಬಿಸಿ.
ಬಿಸಿದು. ಏನು ಸಾರೇ?
ನಮ್ ಡೈಲಿ ರುಟೀನ್ ದಾಲ್ ದಾಲ್
ದಾಲ್ ದಾಲ್, ಹಾಂ ಹಾಂ, ದಾಲ್ ದಾಲ್, ಓಕೆ. ಹ್ಞೂ,
ಖೀರ್.
ಖೀರ್, ಓಕೆ.
ಹ್ಮ್
ಹ್ಞೂ, ಮಜ್ಜಿಗೆ, ಚಾಯ್.
ಇವಾಗ ಇಷ್ಟೇ ಇರೋದು.
ಹಾಂ, ಅದು ಚಪಾತಿ, ಇದು
ಇದು ಚಪಾತಿ, ಅದ್ರಲ್ಲಿ ಚಪಾತಿ ಇಡ್ಬೇಕು. ಇದು ಡೈಲಿ ಪ್ರಸಾದ. ಇವಾಗ ಎಲ್ಲ ಜಮಾ ಮಾಡಿದೀನಿ, ತಿನ್ನಕ್ಕೆ ಬರಲ್ಲ ಅಷ್ಟು ಬಿ ಅಷ್ಟೆಲ್ಲ.
ಓ ಹಂಗೆ. ಹ್ಞೂ
ಹ್ಮ್ ಹ್ಮ್ ಹ್ಮ್. ನಾನು ಅದೇ ನೀವು ಆಮೇಲೆ ಮತ್ತೆ ಏನಾದ್ರು ಮಾಡೋಣ ಅಂತ.
ಹ್ಞೂ ಏ ಬಾರೆ ಐಟಮ್ ಸಾಕು.